ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ದಫೇದಾರ್ಜಿ. ವಾರ್ತೆಗಳ ಮುಖ್ಯಾಂಶಗಳು. ಸಚಿವರು,ಶಾಸಕರು ಭಾಗಿ. ಸೆಪ್ಟೆಂಬರ್ 1ರಂದು ರಡ್ಡಿ ಸಹಕಾರಿ ಬ್ಯಾಂಕ್ ಉದ್ಘಾಟನೆ. ಮುದ್ದೇಬಿಹಾಳ ಪಟ್ಟಣದ ರಡ್ಡಿ ಸಹಕಾರಿ ಬ್ಯಾಂಕ್ ನಿಯಮಿತ ಇದರ ನೂತನ ಉದ್ಘಾಟನಾ ಸಮಾರಂಭ ಸೆಪ್ಟೆಂಬರ್ 1ರಂದು ಬೆಳಗ್ಗೆ 11 ಗಂಟೆಗೆ ಎಪಿಎಂಸಿ ವಾರ್ಡ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಬ್ಯಾಂಕಿನ ಸಲಹಾ ಸಮಿತಿ ಅಧ್ಯಕ್ಷ ರಾಯನಗೌಡ ತಾತರೆಡ್ಡಿ ಚಿತ್ತಾಪುರ್ ಹೇಳಿದರು.
ದಿನಾಂಕ 1-9-2025ರಂದು ಎಪಿಎಂಸಿ ಯಾರ್ಡ್ ಮುದ್ದೇಬಿಹಾಳ ಪಟ್ಟಣದಲ್ಲಿ ಸ್ವಂತ ಕಟ್ಟಡ ಉದ್ಘಾಟನೆಗೊಳ್ಳಲಿದ್ದು, 31-3-2025ರಂದು ಇದ್ದಂತೆ ಶಾಖೆಯ ಸ್ಥಾಪಿಕ ಸ್ಥಿತಿ ಪಕ್ಷಿ ನೋಟ. ಒಟ್ಟು ಸದಸ್ಯರು 1163. ಎರಡನೇದ್ದು ಷೇರು ಬಂಡವಾಳ 44 ಲಕ್ಷ ರೂಪಾಯಿ, ಠೇವಣಿಗಳು 7 ಕೋಟಿ 94 ಲಕ್ಷ, ಸಾಲ 4 ಕೋಟಿ 47 ಲಕ್ಷ. ಶಾಖೆಯು ಪ್ರಗತಿಯುತ್ತ ದಾಪುಗಾಲು ಇಡುತ್ತದೆ. ಮುದ್ದೇಬಿಹಾಳ ನೂತನ ಕಟ್ಟಡ ಉದ್ಘಾಟನೆ ಸಮಾರಂಭಕ್ಕೆ ಪರಮ ಪೂಜ್ಯ ವೇಮಾನಂದ ಮಹಾಸ್ವಾಮಿಗಳು, ಮಹಾಯೋಗಿ ವೇಮನ ಸಂಸ್ಥಾನ ಮಠ ಎರೆವಾಡ, ಪರಮ ಪೂಜ್ಯ ಗುರುಮಹಾಂತ ಸ್ವಾಮಿಗಳು, ಚಿತ್ತರಿಗಿ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ ಇಳಕಲ್, ಸನ್ಮಾನ್ಯ ಶ್ರೀ ಎಚ್.ಕೆ. ಪಾಟೀಲ್ ಸಾಹೇಬರು ಅಧ್ಯಕ್ಷತೆ. ನೂತನ ಕಟ್ಟಡ ಉದ್ಘಾಟನೆ ಡಾಕ್ಟರ್ ಎಂ.ಬಿ. ಪಾಟೀಲ್ ಸಾಹೇಬರು, ಕೌಂಟರ್ ಉದ್ಘಾಟನೆ ಈಶ್ವರ್ ಖಂಡ್ರೆ ಸಾಹೇಬರು ಮತ್ತು ಸ್ಟ್ರಾಂಗ್ ರೂಮ್ ಉದ್ಘಾಟನೆ ಶಿವಾನಂದ ಪಾಟೀಲ್ ಸಾಹೇಬರು. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಸಿ.ಎಸ್. ನಾಡಗೌಡ ಸಾಹೇಬರು, ರಮೇಶ್ ಜಿಗಜಿಣಗಿ ಲೋಕಸಭಾ ಸದಸ್ಯರು, ಇವರೆಲ್ಲರೂ ಈ ಕಟ್ಟಡ ಉದ್ಘಾಟನೆಗೆ ಆಗಮಿಸಲಿದ್ದಾರೆ.
ಮುಖಂಡ ಸತೀಶ್ ಓಸ್ವಾಲ್ ಮಾತನಾಡಿ, ಬ್ಯಾಂಕ್ ಕಟ್ಟಡ ಉದ್ಘಾಟನೆ ಬಳಿಕ ಮದರಿ ಕಲ್ಯಾಣ ಮಂಟಪದಲ್ಲಿ ಬಹಿರಂಗ ಸಮಾವೇಶ ನಡೆಯಲಿದೆ ಎಂದು ತಿಳಿಸಿದರು.
ಕಾರ್ಯಕ್ರಮ ಇಲ್ಲಿ 11 ಗಂಟೆಗೆ ಉದ್ಘಾಟನೆ. ಉದ್ಘಾಟನೆ ಆದ ನಂತರ ಮದರಿ ಮಂಗಲ ಕಾರ್ಯಾಲಯದಲ್ಲಿ ಈ ಕಾರ್ಯಕ್ರಮದ ಕುರಿತು ಒಂದು ಸನ್ಮಾನ ಸಮಾರಂಭಗಳನ್ನು ಅಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಅದಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಈ ಬ್ಯಾಂಕಿನ ಪರವಾಗಿ, ಊರಿನ ಗಣ್ಯಮಾನ್ಯರ ಪರವಾಗಿ, ಎಲ್ಲರ ಪರವಾಗಿ ತಮ್ಮನ್ನೆಲ್ಲರೂ ಆಮಂತ್ರಿಸುತ್ತಾ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಭಾಗಿಗೊಳ್ಳಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್ ಮಾತನಾಡಿ, ಪಟ್ಟಣದ ಬಿದರಕುಂದಿ ಸರ್ವೆಯಲ್ಲಿ ಬರುವ ಅರಣ್ಯದಲ್ಲಿ ಸಾಲುಮರ ತಿಮ್ಮಕ್ಕ ವೃಕ್ಷ ಉದ್ಯಾನವನ್ನು ಪರಿಸರ ಖ್ಯಾತಿ ಸಚಿವ ಈಶ್ವರ್ ಖಂಡ್ರೆ ಉದ್ಘಾಟಿಸುವರು ಎಂದು ತಿಳಿಸಿದರು.
ಇದು ಫಾರೆಸ್ಟ್ ಇದರಲ್ಲಿ ಗಿಡ ಹಚ್ಚುವ ಕಾರ್ಯಕ್ರಮ. ಅದೇ ರೀತಿಯಾಗಿ ಗಿಡ ಟ್ರೀ ಪಾರ್ಕ್ ಮತ್ತು ಕೋಳೂರ ಮತ್ತು ಕುಂಟೋಜಿ, ಯಲಗೂರ, ಬಸರಕೋಡು ಗ್ರಾಮಗಳಿಗೆ ಎಚ್.ಕೆ. ಪಾಟೀಲ್ ಸಾಹೇಬರು ಕೆಲವಷ್ಟು ದೇವಸ್ಥಾನಗಳನ್ನು ವಿಸಿಟ್ ಮಾಡ್ತಾರೆ. ಅದೇ ರೀತಿಯಾಗಿ ಅವ್ರ ಜೊತೆಯಾಗಿ ಉಸ್ತುವಾರಿ ಮಂತ್ರಿಗಳು ಕೂಡ ಹೋಗ್ಬೋದು ಹಳ್ಳಿಗಳಿಗೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಎಪಿಎಂಸಿ ವರ್ತಕರಿಗೆ, ಕಾಂಗ್ರೆಸ್ ಪಕ್ಷದ ಧುರೀಣರಿಗೆ, ಕಾರ್ಯಕರ್ತರಿಗೆ ಎಲ್ಲರಿಗೂ ಶುಭ ಕೋರಿ ತಮಗೆ ದಯವಿಟ್ಟು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ರಿ ಅಂತೇಳಿ ಮನವಿ ಮಾಡ್ಕೊಳ್ತೀನಿ.
ಕಾಂಗ್ರೆಸ್ ಮುಖಂಡ BK Biradar ಮಾತನಾಡಿ, ಪದಾಧಿಕಾರಿಗಳು, ಊರಿನ ಹಿರಿಯರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಹೇಳಿದರು.
ಕ್ಷೇತ್ರದಲ್ಲಿರುವಂಥ ಎಲ್ಲರೂ ಕೂಡಿ ಈ ಬ್ಯಾಂಕಿಗೆ ನಾಳೆ ಸ್ವಾಗತವನ್ನು ಕೋರಿ, ಎಲ್ಲರೂ ಕೂಡಿ ಸೇರಿ ಭಾಳ ಒಂದು ಒಳ್ಳೆಯ ಒಂದು ಸಂದೇಶ ನೀಡೋಣ ಅಂತೇಳಿ ಎರಡು ಮಾತು ಹೇಳ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಬಸವಂತರಾಯ ಸಾಸನೂರ್, ರುದ್ರಗೌಡ ಪಾಟೀಲ್, ವೀರಣ್ಣ ಇಟಗಿ, ಪರ್ವತರೆಡ್ಡಿ ದೇಶಮುಖ್, ಶಾಖಾ ವ್ಯವಸ್ಥಾಪಕ NR Madarimath, ಮುಖಂಡರಾದ ಸಂಗನಗೌಡ ಬಿರಾದಾರ್, ರಾಜಶೇಖರ್ ಕರಡ್ಡಿ, KH Patil, Suresh Gowda Patil, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಪ್ರಭು ರಾಜ್ ಕಲಬುರ್ಗಿ, ಗುರುರಾಜ್ ಡೋರ್ನಳ್ಳಿ, ಗೋಪಿ ಮಡ್ಯವಾಳರ್ ಇನ್ನಿತರರು ಇದ್ದರು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.